ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಗ್ರಾಮಗಳ ಅಭಿವೃದ್ಧಿಗೆ ಸದಸ್ಯರ ಮುಂದಿನ ಯೋಜನೆಗಳು, ಈ ಎಲ್ಲ ವಿಚಾರಗಳ ಕುರಿತಂತೆ ಚರ್ಚಿಸಲು ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ annur grama panchayath ವ್ಯಾಪ್ತಿಯ ನಂಜನಾಯಕನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶ್ರೀಯುತ guruswamy NS ರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಗ್ರಾಮದ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ತೆ ಸರ್.
ಸರ್, ಮೊದಲಿಗೆ ಬಹಳ ಸಂತೋಷ, ತಾವು ತಮ್ಮ ಅಣ್ಣೂರು ಪಂಚಾಯಿತಿಯ ನಂಜನಾಯಕನಹಳ್ಳಿ ಗ್ರಾಮದ ಸರ್ವ ಸಾರ್ವಜನಿಕರ ಪ್ರತಿನಿಧಿಯಾಗಿ ಈ ದಿನದ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ವೈಯಕ್ತಿಕ ಪರಿಚಯ ಮತ್ತು ವಿಳಾಸದ ವಿವರವನ್ನು ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಎಸ್ guruswamy ಅಂತ, ನಂಜನಾಯಕನಹಳ್ಳಿ ಗ್ರಾಮ, annur grama panchayath. ನಾನು ಗ್ರಾಮ ಪಂಚಾಯಿತಿ ತಾಲೂಕು ಒಕ್ಕೂಟದ ಅಧ್ಯಕ್ಷರು. ಎಲ್ಲ 26 ಪಂಚಾಯಿತಿಯ ಸದಸ್ಯರ, ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಅಧ್ಯಕ್ಷರಾಗಿದ್ದೀನಿ ಸರ್.
ಸರ್, ಹಾಗಿದ್ರೆ ತಮ್ಮ ಗ್ರಾಮ ಪಂಚಾಯಿತಿ ಕ್ಷೇತ್ರವಾದ ನಂಜನಾಯಕನಹಳ್ಳಿ ಗ್ರಾಮದ ಜೊತೆಗೆ ಇನ್ನೂ ಯಾವ್ಯಾವ ಗ್ರಾಮಗಳು ಅಥವಾ ಹಾಡಿಗಳು ತಮ್ಮ ಕ್ಷೇತ್ರಕ್ಕೆ ಒಳಪಡ್ತವೆ ಸರ್?
ಸರ್, ನಮ್ಮದು ವಿಲೇಜ್ ಮೇನ್ ವಿಲೇಜ್ ನಂಜನಾಯಕನಹಳ್ಳಿ ಅಂತೇಳಿ, ಒಂದು prabhanagara hadi ಅಂತ ಗಿರಿಜನದ್ದು, ಇನ್ನೊಂದು basarajanakatte hadi, ಒಂದು ನಂಜನಾಯಕನಹಳ್ಳಿ ಪಾಳ್ಯ ಬೋವಿ ಸಮಾಜ ಇರುವಂಥ ಒಂದು ಗ್ರಾಮ ಇದೆ.
ಹಾಂ ಹಾಂ ಸರ್. ಹ್ಞೂ ಹ್ಞೂ
ಒಟ್ಟಾರೆ 4 ಊರುಗಳು ಸೇರುತ್ತೆ, ಒಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀವಿ ಸರ್.
ಹ್ಞೂ ಅಂದರೆ ಈ ನಾಲ್ಕು ಗ್ರಾಮಗಳಿಗೆ ಒಂದು ಕ್ಷೇತ್ರವನ್ನಾಗಿ ಮಾಡಿ ಆ ಒಂದು ಕ್ಷೇತ್ರಕ್ಕೆ ತಾವು
ಇಲ್ಲ, ಇನ್ನೊಂದು ಲೇಡೀಸ್ ಒಬ್ಬರು ಸದಸ್ಯರಾಗಿದ್ದಾರೆ ಸರ್. ಈ ಕ್ಷೇತ್ರದಲ್ಲಿ ಇಬ್ಬರು ಸದಸ್ಯರಾಗಿದ್ದೀವಿ
ಈ ಕ್ಷೇತ್ರಕ್ಕೆ. ಸರ್, ಹಾಗಿದ್ರೆ ತಮ್ಮ ಈ ವ್ಯಾಪ್ತಿಗೆ ಬರುವಂಥ ನಂಜನಾಯಕನಹಳ್ಳಿ ಆಗಿರ್ಬೋದು, ಪ್ರಭಾನಗರ ಆಡಿ ಮತ್ತು ಬಸವರಾಜನಕಟ್ಟೆ ಮತ್ತು ನಂಜನಾಯಕನಹಳ್ಳಿ ಪಾಳ್ಯ, ಈ ಗ್ರಾಮಗಳಲ್ಲಿ ಪ್ರಸ್ತುತ ಅಂಕಿಅಂಶಗಳ ಕುರಿತಾಗಿರ್ಬೋದು ಅದರ ವಿವರವನ್ನು ಹಂಚ್ಕೊಳ್ಳಿ ಸರ್.
ಸರ್. ನಮ್ಮಲ್ಲಿ ನಂಜನಾಯಕನಹಳ್ಳಿಲಿದೆ ಒಂದು 150 ಕುಟುಂಬ ಇದೆ, ಗಿರಿಜನ ಆಡಿ ಒಂದು 100 ಕುಟುಂಬ ಇದೆ, ಪಾಳ್ಯದಲ್ಲಿ ಒಂದು 100 ಕುಟುಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಜನಸಂಖ್ಯೆ ಒಂದು 1000 1300 ಬರ್ಬೋದು. ಅದರಲ್ಲಿ ಮತದಾರರು ಒಂದು 1000 ಇರ್ಬೋದು ಸರ್.
ಸರ್, ಹಾಗಿದ್ರೆ ತಮ್ಮ ಈ ಕ್ಷೇತ್ರದಲ್ಲಿ ಭೌಗೋಳಿಕ ಲಕ್ಷಣಗಳು ಏನೇನು ಕಂಡು ಬರ್ತವೆ ಸರ್? ನೈಸರ್ಗಿಕವಾಗಿ ಏನೆಲ್ಲ ಸಂಪನ್ಮೂಲಗಳು ಅಲ್ಲಿನ ಸಾರ್ವಜನಿಕರಿಗೆ ಸಿಗ್ತಾ ಇದೆ?
ಸರ್, ನಮ್ಮದು ಅಲ್ಲಿ ಗಿರಿಜನ ಅಡಿ ಇರೋದ್ರಿಂದ ನಮ್ಮದು ಕಾಡು ಪ್ರದೇಶ ಒಟ್ಟಾರೆ. ನಮ್ಮಲ್ಲಿ ಕಾಡು ಪ್ರದೇಶನೇ ಜಾಸ್ತಿ ಇರೋದ್ರಿಂದ ಕೆರೆಗಳಿದೆ, ಕಾಡಿದೆ, ಏನು ತೊಂದರೆ ಏನಿಲ್ಲ, ಪ್ರದೇಶ ಚೆನ್ನಾಗಿದೆ. ಒಟ್ಟಾರೆ ಸ್ವಲ್ಪ ನಮಗೆ ವ್ಯವಸಾಯದಲ್ಲಿ ತೊಂದರೆ ಆಗ್ತಿದೆ, ಆನೆ ಹಾವಳಿ ಜಾಸ್ತಿ ಆಗಿದೆ. ಇತ್ತೀಚೆಗೆ ಮೊನ್ನೆ ಒಂದು ಹುಲಿ ದಾಳಿ ಆಯಿತು. ಈ ರೀತಿಲಿ ನಮಗೆ ಒಂದು ಸ್ವಲ್ಪ ಅದೊಂದು ಪ್ರಾಬ್ಲಮ್ ಇದೆ. ಜೊತೆಯಲ್ಲಿ ನಮ್ಮಲ್ಲಿ ಸಮಸ್ಯೆ ಏನು ಅಂತಂದರೆ ನಮ್ಮ ಗಿರಿಜನರಿಗೆ ಒಂದು ಹಕ್ಕುಪತ್ರ ಆಗಬೇಕು, ಮೊದಲನೇ ಸಮಸ್ಯೆ ಅದೇ. ಹಕ್ಕುಪತ್ರ ಅವ್ರಿಗೇನಾಗಿಲ್ಲ. ನಮ್ಮಲ್ಲಿ ಎಲ್ಲ ಊರಲ್ಲೂ ಒಂದು ಕೆರೆ ಇದೆ, ಸಾಮಾನ್ಯ ಒಂದು ಪಂಚಾಯತಿಯಿಂದ ಅಭಿವೃದ್ಧಿ ಮಾಡಿದ್ದೀವಿ, ಅದೆಲ್ಲ ಹೂಳು ತೆಗಿಸಿದ್ದೀವಿ, ಎಲ್ಲ ನೀರಿದೆ, ಏನು ತೊಂದರೆ ಏನಿಲ್ಲ. ಅಭಿವೃದ್ಧಿ ಆದಷ್ಟು ನಾವು ಒಂದು ಸ್ವಲ್ಪ ಮಾಡಿದ್ದೀವಿ ಪಂಚಾಯತಿ ಕಡೆಯಿಂದ, ನರೇಗಾ ಯೋಜನೆಯಿಂದ ಕೆಲಸ ಕಾರ್ಯಗಳು ನಡೆದಿದೆ.
ಸರ್, ಹಾಗಿದ್ರೆ ಪ್ರಸ್ತುತವಾಗಿ ಈ 4 ಗ್ರಾಮಗಳಲ್ಲಿ ಸಾರ್ವಜನಿಕರಿಗೆ ಮೂಲಭೂತವಾಗಿ ಏನೆಲ್ಲ ಸೌಕರ್ಯಗಳು ಸೌಲಭ್ಯಗಳು ಲಭ್ಯ ಆಗ್ತಾ ಇದೆ ಸರ್?
ಈಗ ಪಂಚಾಯತಿ ವತಿಯಿಂದ ಏನು ಅಂತ ಸೌಲಭ್ಯ ನಮ್ಮಲ್ಲಿ ಮಾಡಿದ್ದೀವಿ. ಈಗ ನರೇಗಾ ಯೋಜನೆ ಅಡಿಯಲ್ಲಿ ಜಾನುವಾರುಗಳಿಗೆ ಕೊಟ್ಟಿಗೆ ಕೊಟ್ಟಿದ್ದೀವಿ, ಜಮೀನುಗಳಲ್ಲಿ ನೀರ್ಗಾವಲು ಏನಕ್ಕೆ ಮಾಡಿದ್ದಾರೆ ಅದು ಕೊಟ್ಟಿದ್ದೀವಿ. ಕುಡಿಯೋ ನೀರಿಂದ ಏನು ತೊಂದರೆ ಇಲ್ಲ. ನಮ್ಮಲ್ಲಿ ರಸ್ತೆ ಹದಗೆಟ್ಟಿದೆ ಫುಲ್ಲು ಟೋಟಲ್. ಒಟ್ಟಾರೆ ಹೇಳೋದಾದರೆ ಅಣ್ಣೂರು ಗ್ರಾಮ ಪಂಚಾಯತಿಯ ಒಟ್ಟು ಒಂದು 17 ಸದಸ್ಯರು ಇರುವಂಥ ಒಂದು ಪಂಚಾಯತಿ. ರಸ್ತೆ ಮಾತ್ರ ಹದಗೆಟ್ಟಿದೆ ಭಾರಿ. ನೀರಿನ ವ್ಯವಸ್ಥೆ ಏನು ತೊಂದರೆ ಇಲ್ಲ. ನಮ್ಮ ಪಂಚಾಯತಿಯಿಂದ ಏನಾಗಬೇಕು, ನೀರಿನ ವ್ಯವಸ್ಥೆ ತೊಂದರೆ ಇಲ್ಲ. ಕ್ಷಣದಲ್ಲಿ ನೀರಿನ ವ್ಯವಸ್ಥೆ ತೊಂದರೆ ಆದರೆ ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಲೈಟ್ಸ್ ಎಲ್ಲ ಏನು ತೊಂದರೆ ಇಲ್ಲ. ಇನ್ನು ಚರಂಡಿಲಿ ಕಸ ತೆಗಿಯೋದು ಅದೆಲ್ಲ ಮಾಡ್ತಾಯಿದ್ದೀವಿ. ಅಷ್ಟಕ್ಕೆ ಸೀಮಿತ ಆಗಿದೆ. ಇನ್ನು ಮುಂದೆ ಏನು ಸರ್ಕಾರ ಇನ್ನೂ ಏನೋ ಯೋಜನೆಗಳು ಕೊಡಬೇಕಲ್ಲ. ಮನೆಗಳು ಸ್ವಲ್ಪ ಕಮ್ಮಿನೇ. ಈಗ ಒಟ್ಟಾರೆ 3 ವರ್ಷ ಆಯಿತು ನಾವು ಸದಸ್ಯರಾಗಿ. ಈ ಡಿಸೆಂಬರ್ಗೆ ಒಂದು ಬಾರಿ ಮನೆ ಬಂದಿದೆ, ಒಂದು ಸದಸ್ಯರಿಗೆ 2 ಮನೆ ಬಂದಿದೆ ಅಷ್ಟೇ. ಈಗ ಮನೆದೇ ಜಾಸ್ತಿ ತೊಂದರೆ ಆಗಿದೆ. ಶೌಚಾಲಯ ತೊಂದರೆ ಇತ್ತು. ಬಟ್ ಏನಾಗಿದೆ ಅಂದರೆ ಈಗ 2000ನೇ ಇಸ್ವಿ ಗಂಟ ಇಡೀ ದೇಶದಲ್ಲಿ ಬಯಲು ಶೌಚಾಲಯ ಮುಕ್ತ ಅನ್ಕೊಂಡು ಒಂದು ವರದಿ ಹೋಗಿದ್ರಿಂದ ಶೌಚಾಲಯ ಗ್ಯಾಪ್ ಇತ್ತು. ಈಗ ಮೊನ್ನೆ ಒಂದು 3 ಮಂತ್ಸ್ ಇಂದ ಈಚೆಗಡೆ ಎಲ್ಲ ಪುನಃ ಅದು ರಿವಾಕ್ ಮಾಡ್ಕೊಂಡಿದ್ದಾರೆ. ಶೌಚಾಲಯ ಕೊಡ್ತೀನಿ ಅಂತಿದ್ದಾರೆ. ಈಗ ಆಲ್ರೆಡಿ ನಮ್ಮಲ್ಲಿ ಶೌಚಾಲಯ ನಡೀತಾ ಇದೆ. ಈಗ ನಮ್ಮ ಒಟ್ಟಾರೆ ಪಂಚಾಯತಿಲಿ 90 ಶೌಚಾಲಯಗಳು ಕೆಲಸ ಮುಗಿದಿದೆ, ಆಗುತ್ತೆ. ಸ್ವಲ್ಪ ಸಮಸ್ಯೆ ಇತ್ತು 2 ವರ್ಷದಿಂದ, ಈಗ ಅದು ಆಗ್ತಾ ಇದೆ.
ಸರ್, ಹಾಗಿದ್ರೆ ಈ ಗ್ರಾಮಗಳಲ್ಲಿ ಈ ರೀತಿಯ ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳು ಲಭ್ಯ ಆಗೋದ್ರ ಜೊತೆಗೆ ಆ ಗ್ರಾಮದ ಅಭಿವೃದ್ಧಿ ಅನ್ನೋದು ಅಲ್ಲಿನ ಸಾರ್ವಜನಿಕರ ಆರೋಗ್ಯ ಸ್ಥಿತಿಯನ್ನು ಅವಲಂಬಿಸಿರುತ್ತೆ. ಆ ಆರೋಗ್ಯ ಸ್ಥಿತಿ ಉತ್ತಮವಾಗಿರಬೇಕು ಅಂದರೆ ಆ ಗ್ರಾಮಗಳಲ್ಲಿ ಸ್ವಚ್ಛತೆ ಆಗಿರ್ಬೋದು, ನೈರ್ಮಲ್ಯ ನಿರ್ವಹಣೆ ಆಗಿರ್ಬೋದು, ಅದು ಪ್ರಮುಖವಾಗಿ ಪಾತ್ರ ವಹಿಸುತ್ತೆ. ಜೊತೆಗೆ ವಿಶೇಷವಾಗಿ ಕಸ ವಿಲೇವಾರಿ ಅನ್ನೋದು ಸಹ ಒಂದು ಪ್ರಮುಖವಾದ ಕಾರ್ಯಚಟುವಟಿಕೆ ಆಗಿದೆ ಸರ್. ಈ ಕಾರ್ಯಚಟುವಟಿಕೆಗಳು ತಮ್ಮ ಗ್ರಾಮಗಳಲ್ಲಿ ಯಾವ ರೀತಿ ಜರುಗ್ತಾ ಇದೆ ಸರ್?
ಸರ್, ನಮ್ಮಲ್ಲಿ ಏನಾಗಿದೆ ಅಂದರೆ ಈ ಸರ್ಕಾರ ಒಂದು ಆದೇಶ ಮಾಡ್ತು, ಒಂದು ಭೂಮಿ ತೆಗೆದು ಎಲ್ಲ ಸರ್ಕಾರ ಸಂಬಂಧಪಟ್ಟ ಒಂದು ಆಸ್ತಿಲಿ ತ್ಯಾಜ್ಯ ವಿಲೇವಾರಿ ಆಗಬೇಕು, ಒಣ ಕಸ ఒక ಕಡೆ ಹಸಿ ಕಡೆ ఒక ಕಡೆ ಡ್ರಂಪ್ ಆಗಬೇಕು ಅಂತ ಹೇಳಿ ಒಂದು ಗಾಡಿ ವ್ಯವಸ್ಥೆ ಮಾಡಿ ಅದಕ್ಕೆಲ್ಲ ಡಸ್ಟ್ಬಿನ್ ಎಲ್ಲ ಕೊಟ್ಟು ಮಾಡಿದೆ. ಬಟ್ ನೀಟಾಗಿ ಮಾಡಿಲ್ಲ ಅದು ವ್ಯವಸ್ಥೆ.
ಹ್ಮ್ ಹ್ಮ್
ಏನಾಗಿದೆ ಅಂದರೆ ಯಾರೋ ಒಬ್ಬರು ಟೆಂಡರ್ ಮುಖಾಂತರ ಒಂದು ಡಬ್ಬಕ್ಕೆ 80 ರುಪೀಸ್ ಇದ್ದರೆ ಅದಕ್ಕೆ 110 ರುಪೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾವೇನಾರ ಮೆಂಬರ್ಸು ಏನಾರ ಅದ್ರಾಗೆ ಅಬ್ಜೆಕ್ಷನ್ ಮಾಡ್ತು ಅಂದರೆ ಎಲ್ಲ ಜಿಲ್ಲಾ ಪಂಚಾಯತಿಯಿಂದ ಆಗಿದೆ, ಸ್ಟೇಟಿಂದ ಆಗಿದೆ ಅಂತಾರೆ.
ಹ್ಮ್
ಅದೊಂದು ಸ್ವಲ್ಪ ವ್ಯತ್ಯಾಸ ಆಗಿದೆ ಅದು.
ಹ್ಮ್
ಈ ಗಾಡಿ ಎಲ್ಲ ನಮ್ಮ ದುಡ್ಡಲ್ಲೇ ಮಾಡಿರೋದು, ಅದು ಪಂಚಾಯತಿ ಅಭಿವೃದ್ಧಿ ದುಡ್ಡಲ್ಲೇ ಗಾಡಿಯ ನಮ್ಮ ಕೇಳ್ದೇ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಇಂಥ ವಿಚಾರ ಎಲ್ಲ ಅವರು ಏಕಾಏಕಿ DPR ಮಿನಿಸ್ಟರಲ್ಲಿ, ಒಬ್ಬರು ಕಮಿಷನರಲ್ಲಿ, ಪಂಚಾಯತ್ ರಾಜ್ ಇಲಾಖೆಯವರಲ್ಲಿ ಈ ನಿರ್ಧಾರ ತಗೋಬೇಕಾದ್ರೆ ಪಂಚಾಯತಿ ಕಡೆಯಿಂದ ಅಭಿವೃದ್ಧಿ ಮಾಡಬೇಕೋಸ್ಕರ PDOಸ್ ಜೊತೆಲಿ ಪಂಚಾಯಿತಿಯ ಮೆಂಬರ್ಸು ಈ ಅಭಿಪ್ರಾಯ ಒಟ್ಟಾರೆ ರಾಜ್ಯದಲ್ಲಿ ತಗೋಬೇಕು ಅವರು, ಯಾವ ಜಿಲ್ಲೆಗೆ ಏನು ಅವಶ್ಯಕತೆ ಇದೆ ಅಂತ.
ಹ್ಮ್ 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 ಹ್ಮ್
ಈಗ ಏನಾಗುತ್ತೆ ಅಂದರೆ ಅವರು ಯಾವುದೋ ಒಂದು ತಾಲೂಕಲ್ಲಿ ಏನೋ ಒಂದು ಅಭಿವೃದ್ಧಿ ಬೇಕು, ಇಡೀ ರಾಜ್ಯಕ್ಕೆ ಅದೇ ಅಭಿವೃದ್ಧಿನ ಅವರು ಅಳವಡಿಸ್ತಾರೆ.
ಹ್ಮ್ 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 ಹ್ಮ್
ಅದೇ ತೊಂದರೆ ಆಗಿರೋದು. ಒಂದೊಂದು ಭಾಗ ಒಂದೊಂದು ವ್ಯತ್ಯಾಸ ಇರುತ್ತೆ.
ಹಾಂ
ಒಂದು ಭಾಗದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬೇಕಾಗುತ್ತೆ, ಒಂದು ಭಾಗದಲ್ಲಿ ಕೃಷಿ ಹೊಂಡ ಬೇಕಾಗುತ್ತೆ.
ಹ್ಮ್ ಹ್ಮ್
ಈಗ ಏನಾಗಿದೆ, ಒಟ್ಟಾರೆ ಸರ್ಕಾರದಲ್ಲಿ ಈ ಯೋಜನೆ ಬಂದಿದೆ, ಈ ಯೋಜನೆ ನೀವು ಅಳವಡಿಸ್ಕೊ ಹೋಗ್ಬೇಕು ಅಂತಾರೆ.
ಹ್ಮ್
ಈಗ ಮೊನ್ನೆ ಏನಾಯಿತು ನೋಡಿ, ಒಂದು ಈಗ ಜಮೀನುಗಳಲ್ಲಿ ರೈತರಿಗೆ ನಮ್ಮ ಹೊಲ ನಮ್ಮ ದಾರಿ ಅಂತೆ ಸರ್ಕಾರ ಒಂದು ಯೋಜನೆ ತಂದಿದೆ, ಯಾರಿಗೂ ಬೇಕಾದ್ರೂ ಉಪಯೋಗ ಇದೆ ಅಂತ ಹೇಳಿದ್ರು.
ಹೌದು ಹೌದು ಹ್ಮ್
ಎಲ್ಲಿದೆ ಅದು? ಹೇಳಿದ್ದಾರೆ ಅಷ್ಟೇ. ಪಂಚಾಯಿತಿ ಬರುತ್ತೆ, ಒಂದು ಆಕ್ಷನ್ ಪ್ಲಾನ್ ಮಾಡಿ ಅಂತಾರೆ, ಒಂದು ವರ್ಕ್ ಕೊಡಿ ಅಂತಾರೆ.
ಹ್ಮ್ ಹ್ಮ್
ಅದು ಒಬ್ಬರಿಗೆ ಆಗೋದೇ ಕಷ್ಟ, ಇಡೀ ರಾಜ್ಯಕ್ಕೆ ಅಂದ್ಬಿಟ್ಟಾರೆ.
ಹಾಂ
ಅದು ಏನು ಕೋರ್ಡಿನೇಷನ್ ಅಂತಂದರೆ ಒಟ್ಟಾರೆ ಪಂಚಾಯಿತಿ ಮೆಂಬರು, ಪಂಚಾಯಿತಿ PDOಸ್ಗಳಿಂದ ಹಿಡ್ದು ರಾಜ್ಯ ಸರ್ಕಾರದವರು ಪಂಚಾಯತ್ ರಾಜ್ ಬಗ್ಗೆ ಒಂದು ಕೋರ್ಡಿನೇಷನ್ನಲ್ಲಿ ಅಭಿವೃದ್ಧಿ ಮಾಡ್ಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕೂತ್ಕೊ ಆರ್ಡ್ರ್ ಮಾಡಿ ಅಲ್ಲಿಗೂ ಇಲ್ಲಿಗೂ ಸಂಬಂಧ ಇಲ್ಲ. ಈಗ ಒಂದು ಸ್ವಲ್ಪ ದಿನದಲ್ಲಿ ಏನು ಮಾಡಿದ್ರು, ಒಂದು ಕೃಷಿ ಹೊಂಡ ಅನ್ಕ ಮಾಡಿದ್ರು.
ಹ್ಮ್
ಆ ಕೃಷಿ ಹೊಂಡ ಎಲ್ಲಿ ಮಾಡಬೇಕು ಅಂದರೆ ನೀರಿನ ಅವಶ್ಯಕತೆ ಎಲ್ಲಿದೆ, ಪ್ರಾಬ್ಲಮ್ ಇರೋ ಕಡೆ ಕೃಷಿ ಹೊಂಡ ಮಾಡಬೇಕು.
ಹೌದು ಹ್ಮ್ ಹ್ಮ್
ಒಟ್ಟಾರೆ ಕೊಟ್ಟರು, ಯಾರೋ ತೆಗ್ದು ಭೂಮಿ ಮೇಲ್ಗಡೆ ಹೊಡಿಸ್ತಾರೆ.
ಹ್ಮ್ ಹ್ಮ್
ನೀರುಗಾವಲೆ ಕೊಟ್ಟರು, ಎಲ್ಲಿ ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ನೀರು ನಿಲ್ಲಲ್ಲ ಅಂಥದ್ದು ಕಡೆ ನೀರುಗಾವಲೆ ಆಗಬೇಕು.
ಹ್ಮ್
ಒಂದೊಂದು ಕಡೆ ಒಂದೊಂದು ಥರದ ವ್ಯವಸಾಯ ಇದೆ, ಅಂಥ ವ್ಯವಸಾಯನ ಸಂಬಂಧಪಟ್ಟಾಗ ಮಾಡಬೇಕು ಅವರು.
ಹ್ಮ್ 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 ಹಾಗಿದ್ರೆ ಈ ರೀತಿಯ ಕಸ ವಿಲೇವಾರಿ ಆಗಿರ್ಬೋದು ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಮರ್ಪಕವಾಗಿ ನಡೀತಿಲ್ಲ ಸರ್?
ನಮ್ಮಲ್ಲಿ ಅದೇ ನಾವೇ ಸ್ವಲ್ಪ ಅದನ್ನು ಇದು ಮಾಡ್ದೋ, ಡಸ್ಟ್ಬಿನ್ನದ್ದು ಬಗ್ಗೆ ವಿಚಾರಿಸಿ ಏನಕ್ಕೋಸ್ಕರ ಇದು ಮಾಡಿದ್ರಿ ಅಂತೇಳಿ ಸ್ವಲ್ಪ ತಡೆ ಹಿಡ್ದು ಅದ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲ ಡಸ್ಟ್ಬಿನ್ ಎಲ್ಲ ಕೊಟ್ಟಿದ್ದೀವಿ.
ಹ್ಮ್
ಬಟ್ ಇನ್ನೂ ನಾವು ಇದು ಜಾಗ ಫಿಕ್ಸ್ ಮಾಡಿಲ್ಲ. ಅದು ಘಟಕಕ್ಕೆ ಒಂದು ಕಡೆ ಒಣ ತ್ಯಾಜ್ಯ ವಿಲೇವಾರಿ, ಒಂದು ಕಡೆ ಹಸಿ ತ್ಯಾಜ್ಯ ವಿಲೇವಾರಿ ಅಂತ ಅದು ಮಾಡಬೇಕು.
ಘಟಕಕ್ಕೆ. ಹ್ಮ್ ಹ್ಮ್
ಈಗ ಮಾಡೋಣ ಅದೆಲ್ಲ ಒಂದು ಗ್ರಾಮಕ್ಕೆ ಒಳ್ಳೇದಾಗುತ್ತೆ, ಸ್ವಚ್ಛತೆ ಇರಬೇಕು.
ಹ್ಮ್ ಹೌದು
ಮುಖ್ಯ ಇರೋದೇ ನಮಗೆ ಗ್ರಾಮಗಳಲ್ಲಿ ನೀರಿನ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಶೌಚಾಲಯ, ಸ್ವಚ್ಛತೆ.
ಹ್ಮ್ ಹೌದು ಹಾಂ ಹ್ಮ್
ಐದನೇದು ಆರೋಗ್ಯ, ಶಿಕ್ಷಣ ಮಕ್ಕಳಿಗೆ. ಅದು ಬಿಟ್ಟರೆ ಇನ್ನು ನಮ್ಮಲ್ಲಿ ಇನ್ಯಾರೂ ಏನು ಕೇಳಲ್ಲ.
ಹ್ಮ್
ಆಗ್ಬೇಕು, ಬೇಜಾನ್ ಆಗ್ಬೇಕು. ನಮ್ಮಲ್ಲಿ ಕೆಲಸ ಇದೆ.
ಹ್ಮ್ ಹ್ಮ್
ನಮ್ಮ ಭಾಗದಲ್ಲಿ ಸ್ವಲ್ಪ ಗಿರಿಜನ ಜಾಸ್ತಿ ಇರೋದ್ರಿಂದ ಒಂದು ಕಾರ್ಖಾನೆನೂ ಆಗ್ಬೇಕು.
ಹೌದು ಹ್ಮ್
ಆಮೇಲೆ ನಮ್ಮಲ್ಲಿ ಈಗ ನೀರಾವರಿ ಇದೆ, ಬೀಚ್ನಲ್ಲಿ ಡ್ಯಾಮ್ ಇದೆ, ಯಾವುದೋ ತಮಿಳ್ನಾಡಿಗೆ ಹೋಗುತ್ತೆ, ಅನುಕೂಲ ಇಲ್ಲ.
ಹ್ಮ್ ಹ್ಮ್ ಹೌದು
ನಮ್ಮ ಪಕ್ಕದಲ್ಲೇ ಒಂದು ತಾರ್ಕಾ ಡ್ಯಾಮ್ ಇದೆ, ಅನುಕೂಲ ಇಲ್ಲ.
ಹ್ಮ್
ಅಭಿವೃದ್ಧಿ ಬೇಜಾನಿದೆ ಆಗೋದು, ಮಾಡ್ಬೇಕಷ್ಟೇ ಸರ್ಕಾರ ಶ್ರಮಪಟ್ಟು ಎಲ್ಲ.
ಹ್ಮ್ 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 ಸರ್, ಹಾಗೇನೆ ಈಗ ತಾವು ಹೇಳಿದ್ರಿ ಈ ರೀತಿಯ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಸಿಗೋದ್ರ ಜೊತೆಗೆ ಕೆಲವೊಂದು ಅಗತ್ಯ ಸೇವೆಗಳಾದಂಥ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಸೇವೆ ಆಗಿರ್ಬೋದು ಮತ್ತು ಸಾರಿಗೆ ವ್ಯವಸ್ಥೆ, ಈ ಸೇವೆಗಳು ತಮ್ಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮಗಳಿಗೆ ಯಾವ ರೀತಿ ಸಿಗ್ತಾ ಇದೆ ಸರ್?
ಸರ್, ಸಾರಿಗೆ ವ್ಯವಸ್ಥೆ ಅಂತ ನನಗೇನು ತೊಡಕೇನು ಕಾಣ್ತಾ ಇಲ್ಲ.
ಹಾಂ
ನಮ್ಮ ವಿಲೇಜ್ಗೆ stand main Hunsur to Kote road ಇರೋದ್ರಿಂದ ಸಾರಿಗೆ ವ್ಯವಸ್ಥೆ ಏನಂತ ಪ್ರಾಬ್ಲಮ್ ಏನು ಕಾಣ್ತಾ ಇಲ್ಲ.
ಹ್ಮ್
ಆರೋಗ್ಯ ವ್ಯವಸ್ಥೆಯಲ್ಲಿ ತುಡುಕಿದೆ. ಒಂದು ಹಾಸ್ಪಿಟ್ಲ್ ಇದೆ ನಮ್ಮ ಅಣ್ಣೂರಲ್ಲಿ, ನೀಟಾಗಿ ಡಾಕ್ಟ್ರ್ ಹಾಕ್ಬೇಕು.
ಹ್ಮ್
ಈಗ ಕೋಟೆಗೆ ಹಾಕ್ತಾರೆ 10 ಜನ 15 ಜನ ಡಾಕ್ಟ್ರುಗಳು ಹಾಕ್ತಾರೆ, ಇಲ್ಲ ಇಲ್ಲಿ ಇಲ್ಲ.
ಹ್ಮ್ ಹ್ಮ್
ಅದೇ ವ್ಯವಸ್ಥೆಯ ಪಂಚಾಯತಿ ಸಂಬಂಧಪಟ್ಟ ಅಲ್ಲೇ ವ್ಯವಸ್ಥಿತವಾಗಿ ಮಾಡಿದ್ರೆ ಆರೋಗ್ಯ ವ್ಯವಸ್ಥೆ ಅಲ್ಲೇ ನೀಟಾಗಿ ಆಗುತ್ತೆ.
ಹೌದು.
ಅದು ಆಗಬೇಕು ಮೊದಲನೇದು.
ಹ್ಮ್
ನಮ್ಮಲ್ಲಿ ಒಂದು ಕಾಲೇಜ್ ಆಗಬೇಕು.
ಹ್ಮ್
ನಮ್ಮಲ್ಲಿ ಈಗ SLC ವರ್ಗಂಟಿದೆ ಅಣ್ಣೂರಲ್ಲಿ.
ಹ್ಮ್
ನಮ್ಮ ಅಣ್ಣೂರು ಸಂಬಂಧಪಟ್ಟಾಗ ಒಂದು ಕಾಲೇಜ್ ಆದರೆ ಬಡ ಬಗ್ಗರು ಎಲ್ಲ ಜನಾಂಗದವ್ರ ಪಾಪ ಎಲ್ಲ ಒಂದೇ ಥರ ಇರಲ್ಲ, ಕೂಲಿ ಕಾರ್ಮಿಕರು ಜಾಸ್ತಿ.
ಹೌದು. ಹ್ಮ್
ಒಂದು ಕಾಲೇಜ್ ವ್ಯವಸ್ಥೆ ಆಗ್ಬೇಕು ಸರ್ ಅಲ್ಲಿ.
ಹ್ಮ್
ಜೊತೆಲಿ ರಸ್ತೆ ಅಭಿವೃದ್ಧಿ ಎಲ್ಲಕ್ಕಿಂತ ಜಾಸ್ತಿ ಹದಗೆಟ್ಟಿರೋದು ರಸ್ತೆಗಳು.
ಹ್ಮ್
ಶಾಸಕರು ಅದ್ರ ಮೇಲೆ ಗಮನ ಹರಿಸಿ ರಸ್ತೆ ಅಭಿವೃದ್ಧಿ ಮಾಡಬೇಕು.
ಹ್ಮ್
ಮೊದಲನೇದು ರಸ್ತೆ ಅಭಿವೃದ್ಧಿನೇ ಜಾಸ್ತಿ ಕಾಣ್ತಿರೋದು ನಮ್ಮಲ್ಲಿ ಸರ್.
ಹ್ಮ್ ಹ್ಮ್ ಅಂದರೆ ರಸ್ತೆ ಸರಿಯಾಗಿತ್ತು ಅಂದ್ರೆ ಅಲ್ಲಿನ ವಾಹನ ವ್ಯವಸ್ಥೆಗಳು ತುಂಬ ಅಚ್ಚುಕಟ್ಟಾಗಿರುತ್ತೆ. ಅದಾದ ನಂತರ ಅಭಿವೃದ್ಧಿ ತಾನಾಗಿ ಆಗುತ್ತೆ ಅನ್ನೋದು ತಮ್ಮ ಅನಿಸಿಕೆ.
ತಾನಾಗಿ ಆಗುತ್ತೆ ಅದು.
ಹ್ಮ್
ಎಲ್ಲ ಈಗ ಜನಸಾಮಾನ್ಯರೆಲ್ಲ ತಿಳುವಳಿಕೆ ಇದೆ, ಹಿಂದ್ಲಂಗೆ ಯಾರೂ ಇಲ್ಲ.
ಹೌದು. ಹ್ಮ್
ರಸ್ತೆ ಅಭಿವೃದ್ಧಿ, ರಸ್ತೆ ಒಂದು ಮಾಡಿ ಅಭಿವೃದ್ಧಿ ಒಂದಾದರೆ ಯಾವ್ದಾರ ಒಂದು ರೀತಿಲಿ ತಲುಪ್ತಾರೆ.
ಹ್ಮ್ ಹ್ಮ್
ಮೊದಲು ರಸ್ತೆ ಅಭಿವೃದ್ಧಿ ಆಗಬೇಕು.
ಹ್ಮ್ ಹ್ಮ್
ಇನ್ನೇನು ಪಂಚಾಯತಿಯಿಂದ ಏನು ತೊಂದರೆ ಇಲ್ಲ, ಲೈಟ್ ವ್ಯವಸ್ಥೆ, ನೀರು ವ್ಯವಸ್ಥೆ ಇವೆಲ್ಲ ಐತೆ ಇದೆ.
ಹ್ಮ್
ಅಂದರೆ ನಮ್ಮಲ್ಲಿ ತೆರಿಗೆ ಕಮ್ಮಿ, ತೆರಿಗೆ ಪಂಚಾಯತಿ ಇರೋಂಥ ಗ್ರಾಮಗಳಲ್ಲಿ ಚೆಂದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ತೆರಿಗೆ ಇಲ್ಲ, ಕಮ್ಮಿ ಇದೆ, ನಡೀತಾ ಇದೆ.
ಹ್ಮ್ ಸರ್, ಹಾಗಿದ್ರೆ ತಮ್ಮ nanjanayakana halli ಗ್ರಾಮದಲ್ಲಾಗಿರ್ಬೋದು ಅಥವಾ ತಮ್ಮ ವ್ಯಾಪ್ತಿಗೆ ಬರುವಂಥ ಈ 4 ಗ್ರಾಮಗಳಲ್ಲಿ ಪ್ರಸ್ತುತ ಜಲ್ ಜೀವನ್ ಮಿಷನ್ ಯೋಜನೆ ಅಳವಡಿಕೆ ಎಷ್ಟರ ಮಟ್ಟಿಗೆ ಆಗಿದೆ ಸರ್? ಇದರಿಂದ ಎಷ್ಟೆಲ್ಲ ಅನುಕೂಲ ಪಡ್ಕೋತಾ ಇದ್ದಾರೆ ಸಾರ್ವಜನಿಕರು?
ಜಲ್ ಜೀವನ್ ಮಿಷಿನ್ ನಮ್ಮಲ್ಲಿ ಒಂದು 4-5 ವಿಲೇಜ್ಗೆ ಆಗಿದೆ ಸರ್. ಈಗ ಎಡ್ತೋರೆ ಅಂತ ಒಂದು ಗ್ರಾಮ ಇದೆ, ಟೈರ್ ಬ್ಲಾಕ್ ಆಗಿದೆ.
ಹಾಂ. ಹ್ಮ್ ಹ್ಮ್
ನಮ್ಮೂರಲ್ಲೆಲ್ಲ ಪೈಪೆಲ್ಲ ಬಿದ್ದಿದೆ. ಅದು ಒಳ್ಳೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಯೋಜನೆ ಅಂದರೆ ಅದು ಸೂಪರಾಗಿದೆ. ಅದು ಕೇಂದ್ರ ಸರ್ಕಾರದ ಯೋಜನೆ ಸೂಪರಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜಲ್ ಜೀವನ್ ಮಿಷಿನ್ ಅಂತೇಳಿ ಮಾಡಿರೋದ್ರಿಂದ ಮೀಟ್ರ್ ಇಡ್ತಾರೆ, ನೀರು ಎಷ್ಟು ಅಗತ್ಯ ಬೇಕು ಅಷ್ಟು ನೀರನ್ನು ಬಳಸ್ತಾರೆ, ಒಳ್ಳೆ ಅನುಕೂಲ ಆಗುತ್ತೆ ಸರ್ ಅದು.
ಹ್ಮ್ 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 ಹ್ಮ್
ಆಮೇಲೆ ನರೇಗಾ ಯೋಜನೆ ಅನ್ನೋದು ಭಾರಿ ಚೆನ್ನಾಗಿದೆ ಅದು.
ಹ್ಮ್
ಉದ್ಯೋಗ ಖಾತ್ರಿ ಯೋಜನೆ ಅನ್ನೋದು ಒಳ್ಳೆ ಕಾರ್ಯಕ್ರಮ ಅದು.
ಹ್ಮ್
ಬಟ್ ಪಂಚಾಯಿತಿ ಸದಸ್ಯನಾಗಿ ಏನು ಮಾಡೋಕ್ಕೈತೆ ಇಲ್ಲ.
ಹ್ಮ್ ಹ್ಮ್
ಏನಾದ್ರು ನರಗೆದಲ್ಲೇ ಏನಾರು ಸ್ವಲ್ಪ ಜನಸಾಮಾನ್ಯರ ಕಷ್ಟನ ವ್ಯವಸ್ಥೆಗಳನ್ನ ಮಾಡಬೇಕೇ ಹೊರತು ನರಗೆ ಒಳ್ಳೆ ಕೆಲಸ ಇದೆ, ಆಗಬೇಕು.
ಹ್ಮ್ ಹ್ಮ್
ಜೊತೆಲಿ ನಮಗೆ ಒಂದು ಆಡಳಿತದಲ್ಲಿ ಒಂಚೂರು ಯಾವುದೇ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಆ ಮೆಂಬರ್ಗೂ ಸುಧಾ ಆ ಪವರ್ ಕೊಡಬೇಕು ಅವರು.
ಹ್ಮ್
ಅವ್ರಿಗೆ ಏನಿದೆ ಒಂದು ಅಧಿಕಾರ ಕೊಡಬೇಕು.
ಅಧಿಕಾರ ಕೊಡು.
ಅವ್ರಿಗೇನಿದೆ ಅವ್ರದ್ದೊಂದು ಸರ್ಕಾರ ಇದೆ ಅಂತೆ, ನಮ್ಮದು ಒಂದು ಸರ್ಕಾರ, ಪಂಚಾಯಿತಿಯಿಂದ ಒಂದು ಸ್ಥಳೀಯ ಸರ್ಕಾರ ನಮ್ಮದು, ನಾವೇ ಸುಪ್ರೀಂ ಇಲ್ಲಿಗೆ.
ಹ್ಮ್ ಸ್ಥಳೀಯ ಸರ್ಕಾರ. ಹೌದು. ಹ್ಮ್
ಇವ್ರು ಹೆಂಗೆ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಇವರು ನಮ್ಮದು ಲೋಕಸಭೆ ನಮ್ಮದು ರಾಜ್ಯಸಭೆ ಅಂತಾರಂಗೆ ನಮ್ಮದು ಪಂಚಾಯಿತಿ ಒಂದು, ನಮ್ಮದು ಸ್ಥಳೀಯ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ನಮಗೆ ಆದ್ಯತೆ ಜಾಸ್ತಿ ಕೊಡಬೇಕು. ಅದು ಪಂಚಾಯಿತಿಯಿಂದ ಅಭಿವೃದ್ಧಿ ಆಗಬೇಕೇ ಹೊರತು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಅವರು ಅಮೌಂಟ್ ಹಾಕ್ಬೋದಷ್ಟೇ.
ಹ್ಮ್ ಹೌದು. ಹ್ಮ್
ಅಭಿವೃದ್ಧಿ ಆಗ್ಬೇಕಾದ್ರೆ ಅಲ್ಲಿನ ಮೆಂಬರ್ಸ್ ಗೊತ್ತು ಅದು.
ಹ್ಮ್ ಹ್ಮ್
ಯಾವುದೋ MLA, ಯಾವುದೋ ಸಂಸದ ಅವರೇನೋ ಲಕ್ಷಾಂತರ ಜನ ಆರಿಸ್ಬಾರ್ದವರು.
ಹ್ಮ್
ನಾವು ಅಲ್ಲೇ ಡಿವೈಡ್ ಮಾಡಿ 400-500 ಓಟಲ್ಲಿ ಆರಿಸ್ಬರೋ ಅಂಥವ್ರು.
ಹೌದು.
ಅಧಿಕಾರ ನಮಗೆ ಕೊಡಬೇಕು. ನಾವು ನಿಜವಾದ ಸ್ಥಳೀಯ ಪ್ರತಿನಿಧಿಗಳು ನಾವು.
ಹ್ಮ್ ಹ್ಮ್ ಅಂದರೆ ಗ್ರಾಮ ಪಂಚಾಯಿತಿ ಒಂದು ಸ್ಥಳೀಯ ಸರ್ಕಾರ ಆಗಿರೋದ್ರಿಂದ ಆ ಪಂಚಾಯಿತಿ ಮುಖಾಂತರ, ಆ ಸ್ಥಳೀಯ ಸರ್ಕಾರದ ಮುಖಾಂತರ ಸಾಕಷ್ಟು ಅಭಿವೃದ್ಧಿಯನ್ನು ನಾವು ಗ್ರಾಮ ಮಟ್ಟದಲ್ಲಿ ಮಾಡ್ಬೋದು. ಆದರೆ ಆ ಸಾಕಷ್ಟು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸಂಪೂರ್ಣವಾದ ಅಧಿಕಾರವನ್ನು ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸರ್ಕಾರದ ಮಟ್ಟದಲ್ಲಿ ನೀಡಬೇಕು ಅಂತ ಹೇಳ್ತಾ ಇದ್ದೀರಾ.
Yes sir.
ಹಾಗೇನೆ ಸರ್, ಈ ನರೇಗಾ ಯೋಜನೆ ಅಡಿಯಲ್ಲಿ ತಮ್ಮ ಗ್ರಾಮಗಳಲ್ಲಿ ಯಾವ ರೀತಿ ಎಲ್ಲ ಕೆಲಸ ಕಾರ್ಯಗಳು ಜರುಗ್ತಾ ಇದೆ ಸರ್?
ಸರ್
ಈ ಕೆಲಸ ಕಾರ್ಯಗಳಿಗೆ ಸಾರ್ವಜನಿಕರ ಸ್ಪಂದನೆ ಹೇಗಿದೆ?
ಇದೆ ಏನು ಚೆನ್ನಾಗಿದೆ ಸರ್.
ಹ್ಮ್
ನರೇಗಾ ಯೋಜನೆಯಲ್ಲೇ ನಾವು ಆದಷ್ಟು ಅಭಿವೃದ್ಧಿ ಮಾಡಿರೋದು.
ಹಾಂ
ಈಗ ಒಟ್ಟಾರೆಯಾಗಿ ನಾನು ಈಗ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾನು ಮಾಡಿರೋಂಥ ಕೆಲಸ, ಜಾನುವಾರು ಕೊಟ್ಟಿಗೆಗಳ ಒಂದು 10ರಿಂದ 15 ಜನಕ್ಕೆ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಜಮೀನುಗಳಿಗೆ ಹೋಗ್ಬೇಕಾದ್ರೆ ನಮ್ಮ ಹೊಲ ನಮ್ಮ ದಾರಿ ಅಂತ ರೋಡ್ ಮಾಡಬೇಕು, ಅದರಲ್ಲಿ ಒಂದು ಕಾವಲಿಗಳಿರ್ತದೆ, ಅದಕ್ಕೆ ಒಂದು 8-10 ಸೀಟು ಮೋರಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಜೊತೆಲಿ ಒಂದು ಈ ಟ್ರೈಬ್ಸ್ ಅಡಿಗಳಲ್ಲಿ ಡ್ರೈನ್ ಮಾಡಿದ್ದೀನಿ.
ಹ್ಮ್
ಒಂದು ಗಿರಿಜನ ಅಡಿಲಿ ಒಂದು ಅಡುಗೆ ಕೋಣೆಯನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನರೇಗಾ ಕೆಲಸ ಒಳ್ಳೆ ಕೆಲಸ, ನರೇಗಾದೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ರಾಜ್ಯದಲ್ಲಿ ಏನಾರ ಪಂಚಾಯಿತಿ ಮೆಂಬರು ಏನಾರ ಅಭಿವೃದ್ಧಿ ಮಾಡಬೇಕು ಜನಸಾಮಾನ್ಯರಿಗೆ ಅಂತಂದರೆ ನಂಬರ್ 1 ನರೇಗಾ ಕೆಲಸ. ಇನ್ನು ಪಂಚಾಯಿತಿಲಿ ಏನು ಅಭಿವೃದ್ಧಿ ಏನೋ ಏನಿಲ್ಲ. ಯಾವುದೋ ಒಂದು 15 ಫೈನಾನ್ಸ್ ಕೊಡ್ತಾರೆ, ವರ್ಷಕ್ಕೆ 50,000 ಲಕ್ಷ ಕೊಡ್ತಾರೆ.
ಹಾಂ ಹ್ಮ್
ಅದೇ ಅದರಲ್ಲಿ ಏನು ಅಭಿವೃದ್ಧಿ ನಾವು ಏನು ಮಾಡೋಕ್ಕಾಗಲ್ಲ.
ಹೌದು.
3 ವರ್ಷಕ್ಕೊಂದು ಮನೆ ಬಂದಿದೆ, ಏನು ಅಭಿವೃದ್ಧಿ ಮಾಡೋಕ್ಕಾಗಲ್ಲ.
ಹ್ಮ್
ನರೇಗಾ ಕೆಲಸನೇ ಒಳ್ಳೆ ಅತ್ಯುತ್ತಮವಾದ ಕೆಲಸ.
ಉತ್ತಮವಾದ್ದು. ಹ್ಮ್ ಹ್ಮ್
ಆ ನರೇಗಾ ಕೆಲಸಕ್ಕೆ ಶ್ಲಾಘನೀಯ. ಜೊತೆಯಲ್ಲಿ ಇಂಥ ಕೆಲಸಗಳ ಜೊತೆಗೆ ಸ್ಥಳೀಯ ಸರ್ಕಾರ ಜೊತೆಗೆ ಸರ್ಕಾರ ಒಂದು ಕೋಆರ್ಡಿನೇಷನ್ ಇಟ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ ಹೌದು.
ಇಲ್ಲಿಯ PDOs ಇರ್ಬೋದು, ಮೆಂಬರ್ಸ್ ಇರ್ಬೋದು, ಎಲ್ಲ ಅವರ ಸ್ಥಿತಿಗತಿ ನೋಡಿ ಏನು ಕೆಲಸ ಆಗಬೇಕು, ಯಾವ ಜಿಲ್ಲೆಯಲ್ಲಿ ಯಾವ್ದಾಗಬೇಕು, ಮೊದಲನೇದು ಅದು ಮಾಡಿ ಆಮೇಲೆ ಅವರು ಅಭಿವೃದ್ಧಿ ಕೊಡಬೇಕೇ ಹೊರತು ಒಟ್ಟಾರೆ ರಾಜ್ಯದಲ್ಲೇ ಒಂದೇ ಅಭಿವೃದ್ಧಿ ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಏನು ಅಲ್ಲಿ ಕಮಿಷನರ್ ಒಂದು ಅಭಿವೃದ್ಧಿ ಕೊಡ್ತಾರೆ.
ಹೌದು.
ಕೋಟೆ ತಾಲೂಕು ಅನ್ವಯಿಸ್ಬೋದು, ಅದು Saragur ತಾಲೂಕು ಅನ್ವಯಿಸಲ್ಲ, ಮೈಸೂರು ಜಿಲ್ಲೆಗೆ ಅನ್ವಯಿಸಲ್ಲ.
ಹ್ಮ್
ಒಂದು ಕಡೆ ಭತ್ತ ಬೆಳೀತಾರೆ ಒಂದು ಜಿಲ್ಲೆಯಲ್ಲಿ, ಒಂದು ರಾಜ್ಯದಲ್ಲಿ ಮೆಣಸಿನ್ಕಾಯಿ ಬೆಳೀತಾರೆ, ಒಂದು ರಾಜ್ಯದಲ್ಲಿ ಟೊಬಾಕೊ ಇದೆ.
ಹ್ಮ್ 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 ಹ್ಮ್
ಅನುಗುಣವಾಗಿ ಕೆಲಸ ಮಾಡಬೇಕು ಅವರು.
ಅಂದರೆ ಸ್ಥಳೀಯ ಭೌಗೋಳಿಕತೆಗೆ ಆಧಾರವಾಗಿ ಅಲ್ಲಿಗೆ ಯೋಜನೆಗಳನ್ನ ತಲುಪಿಸೋದ್ರಿಂದ ಆದಷ್ಟು ಬೇಗನೆ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತ ಹೇಳ್ತಾ ಇದ್ದೀರಾ.
ಎಸ್ ಸರ್, ಗ್ರಾಮ ಪಂಚಾಯತ್ ಸದಸ್ಯನಿಂದೇ ಸಾಧ್ಯ ಅದು ಮಾಡೋಕ್ಕೆ.
ಹೌದು. ಹ್ಮ್ ಹ್ಮ್ ಹಾಂ
ಅವನಿಗೆ ಗೊತ್ತು ಅಲ್ಲಿನ ಕುಟುಂಬಸ್ಥರು ಸ್ಥಿತಿಗತಿ ಹೆಂಗಿದೆ, ಯಾರಿಗೆ ಮನೆ ಕೊಡಬೇಕು, ಯಾರಿಗೆ ಕೊಟ್ಟಿಗೆ ಕೊಡಬೇಕು, ವ್ಯತ್ಯಾಸ ಒಂದೆರಡು ಆಗ್ಬೋದು.
ಹೌದು. ಹ್ಮ್
ಇನ್ನು ಅದು ಬಿಟ್ರೆ ನಾವು MLAಗಳು, MPಗಳು, ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತಿಲ್ಲ.
ಹಾಂ ಹ್ಮ್
ಒಟ್ಟಾರೆ ಅಭಿಪ್ರಾಯ ಅವ್ರದ್ದು. ನಮ್ಮಲ್ಲಿ ಒಟ್ಟಾರೆ ಅಭಿಪ್ರಾಯ ಬರಲ್ಲ.
ಹ್ಮ್ ಹಾಂ
ಬಡತನ ಯಾವ ಥರ ಇದೆ, ಸ್ಥಿತಿಗತಿ ಯಾವ ಥರ ಇದೆ, ಜೀವನಾಂಶ ಹೇಗಿದೆ ಮಾಡಬೇಕು.
ಹ್ಮ್ ಇದನ್ನೆಲ್ಲ
ಎಲ್ಲಕ್ಕಿಂತ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರೋಗ್ಯ ವಿಚಾರದಲ್ಲಿ ಅವರು ಗಮನ ಕೊಡಬೇಕು ಸರ್ಕಾರ.
ಹ್ಮ್ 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 ಸರ್, ಹಾಗಿದ್ರೆ ಪ್ರಸ್ತುತವಾಗಿ ಇಷ್ಟೆಲ್ಲ ಸೌಲಭ್ಯಗಳು, ಮೂಲಸೌಕರ್ಯಗಳು, ಅಗತ್ಯ ಸೇವೆಗಳು ಲಭ್ಯ ಆಗ್ತಾ ಇದ್ದು ಅದನ್ನು ಸಾರ್ವಜನಿಕರು ಬಳಸ್ತಾ ಇರೋ ನಿಟ್ಟಿನಲ್ಲೂ ಪ್ರಸ್ತುತವಾಗಿ ತಮ್ಮ ಈ ಗ್ರಾಮಗಳ ವ್ಯಾಪ್ತಿನಲ್ಲಿ ಇನ್ನೂ ಏನೆಲ್ಲ ಪ್ರಮುಖ ಸಮಸ್ಯೆಗಳು ಕಾಡ್ತಾ ಇದೆ ಸರ್?
ಇನ್ನೂ ಬೇಜಾನಿದೆ ಸರ್ ಸಮಸ್ಯೆ ಮಾಡಿದ್ರೆ.
ಹ್ಮ್
ಈಗ ನಮ್ಮ ಗ್ರಾಮಗಳಲ್ಲೇ ಒಂದು ಶುದ್ಧ ಕುಡಿಯೋ ನೀರು ಘಟಕ ಆಗಬೇಕು.
ಹ್ಮ್
ಒಟ್ಟಾರೆ ನಮ್ಮ annur grama panchayath ಯಲ್ಲಿ ಬೇಜಾನ್ ಸಮಸ್ಯೆ ಇದೆ.
ಹ್ಮ್
ರೋಡ್ ಸಮಸ್ಯೆ ಅಂತ ಹೇಳಿದ್ದೀನಿ.
ಹ್ಮ್
ಒಂದು ಗಾರ್ಮೆಂಟ್ ವ್ಯವಸ್ಥೆ ಆದರೆ ಉದ್ಯೋಗ ಸಿಗಿಸ್ತೆ, ಒಂದು ಕಾರ್ಖಾನೆ ಆಗ್ಬೇಕು.
ಹ್ಮ್ ಹ್ಮ್
ಜೊತೆಲಿ ಒಂದು ಹೇಳ್ದಲ್ಲ, ಒಂದು ತಾರ್ಕಾ ಡ್ಯಾಮು ನಮ್ಮ ಪಕ್ಕನೇ ಇರೋದ್ರಿಂದ ತಾರ್ಕಾ ಡ್ಯಾಮಿಂದ ನಮ್ಗೆ ಉಪಯೋಗ ಆಗಬೇಕು.
ಹಾಂ ಹ್ಮ್
ಜಾಸ್ತಿ ಗಿರಿಜನ ವಾಸಿಸುವಂಥ ಸ್ಥಳ ನಮ್ಮಲ್ಲಿ ಪಾಪ.
ಹ್ಮ್ ಹ್ಮ್
ಆಮೇಲೆ ಪ್ರಾಣಿಗಳಿಂದ ಜಾಸ್ತಿ ನಮಗೆ ಅನಾನುಕೂಲ ಆಗ್ತಿದೆ.
ಹ್ಮ್ ಹೌದು.
ಅದು ತಡೆಗೋಡೆ ಮಾಡಿ ಫಾರೆಸ್ಟ್ ಎಲ್ಲ ಸೇರಿ ಅದು ಕೆಲಸ ಮಾಡ್ಬೇಕು ಸರ್ ನಮ್ಮಲ್ಲಿ.
ಈಗ ಸರ್, ತಮ್ಮ ವ್ಯಾಪ್ತಿನಲ್ಲಿ ಎರಡು ಗಿರಿಜನ ಹಾಡಿಗಳು ಕಂಡು ಬರ್ತವೆ. ಒಂದು prabhanagara hadi ಮತ್ತು ಇನ್ನೊಂದು basarajanakatte hadi. 1972ರ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅಡಿ ಅವರೆಲ್ಲ ಅರಣ್ಯದಿಂದ ಹೊರಗಡೆ ಬಂದು ಪ್ರಸ್ತುತ ಈ ಜಾಗಗಳಲ್ಲಿ ಪುನರ್ವಸತಿಯಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ ಸರ್. ಪ್ರಸ್ತುತವಾಗ್ಲೂ ಹಲವಾರು ಸಮಸ್ಯೆಗಳಿಂದ ಹೋರಾಡ್ತಾ ಇದ್ದಾರೆ, ಜೀವನವನ್ನು ನಡೆಸ್ತಾ ಇದ್ದಾರೆ. ಇನ್ನೂ ಹಲವು ರೀತಿಯ ಸೌಲಭ್ಯಗಳನ್ನ, ಹಕ್ಕುಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಇನ್ನು ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದಾರೆ ಸರ್. ಈ ತಮ್ಮ ಹಾಡಿಗಳಲ್ಲಿ ತಾವು ಗಮನಿಸ್ತಾ ರೀತಿ ಇವರ ಅಭಿವೃದ್ಧಿ ಕುರಿತು ತಾವು ಯಾವ ರೀತಿ ಎಲ್ಲ ಕ್ರಮಗಳನ್ನು ವಹಿಸ್ತಾ ಬರ್ತಾ ಇದ್ದೀರಾ ಸರ್? ಇನ್ನೂ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಸರ್, ಇದೀಗ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿರೋಂಥ ವ್ಯವಸ್ಥೆನ ಕೆಲವು ಅಭಿವೃದ್ಧಿ ಆಗ್ಬೇಕಾದ್ರೆ ಆ ವ್ಯವಸ್ಥೆನ ಕೆಲವೊಂದು ಗಿರಿಜನ ಹಾಡಿಗೆ ತಲುಪಿಸ್ಬೇಕು.
ಹೌದು.
ಅದು ಎಲ್ಲಕ್ಕಿಂತ ಹೆಚ್ಚಾಗಿ ಮುಂದೆ ಪಾಪ ಅವರು ಒಂದು ಹಕ್ಕುಪತ್ರದ್ದು ಒಂದು ಆಗಬೇಕು.
ಹ್ಮ್ ಹಾಂ
ಜೊತೆಲಿ ಅವ್ರಿಗೂ ಕೆಲಸ ಮಾಡೋಕ್ಕೆ ಒಂದು ಕೆಲವು ಸಂಸ್ಥೆಗಳು ಬಂದಿದೆ. ಒಂದು ಪೀಪಲ್ ಟ್ರೀ ಇರ್ಬೋದು, ಒಂದು ವಿವೇಕಾನಂದ ಮೂಮೆಂಟಿಂದ, ಕೆಲವೊಂದು ನಿಸರ್ಗ ಫೌಂಡೇಶನ್ನು ಎಲ್ಲ ಹೆಲ್ಪ್ ಮಾಡ್ತಾಯಿದ್ದಾರೆ, ಏನು ತೊಂದರೆ ಇಲ್ಲ.
ಹ್ಮ್ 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 ಹಾಂ
ಗಿರಿಜನರಿಗೆ ಏನು ಅಭಿವೃದ್ಧಿ ಆಗಬೇಕು, ಯಾವ ಥರ ಹೋಗ್ಬೇಕು, ಶಿಕ್ಷಣದ ಬಗ್ಗೆ ಅಲ್ಲಿ ಅಭಿವೃದ್ಧಿ ಇದೆ.
ಹ್ಮ್ ಹ್ಮ್
ಅವರು ಇದು ಬಳಸ್ಕೊಂಡು ಹೆಚ್ಚಿನ ಗಮನನ ಕೆಲವು ಸಂಸ್ಥೆಗಳು ಕೊಡ್ತಾಯಿದೆ. ಸ್ವಾಗತ
ಹ್ಮ್ ಅಂದರೆ ಪಂಚಾಯಿತಿ ಕಡೆಯಿಂದ ಆ ಗಿರಿಜನ ಹಾಡಿಗಳಿಗೆ ಸೇರಬೇಕಾದಂಥ ಮೂಲಭೂತ ಸೌಕರ್ಯಗಳ ಸೇವೆಗಳು ನೇರವಾಗಿ ತಲುಪ್ತಾ ಇದೆ.
ತಲುಪ್ತಾ ಇದೆ ಸರ್, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಗಿರಿಜನ ಸೌಲಭ್ಯ ಏನು ಸೇರಬೇಕು ತಲುಪ್ತಾ ಇದೆ,
ಅದೇ ಪಂಚಾಯಿತಿ ಕಡೆಯಿಂದ ಅವ್ರಿಗೆಲ್ಲ ಏನೆಲ್ಲ ಅನುಕೂಲ ಆಗ್ಬೋದು ಅದನ್ನು ಸಮರ್ಪಕವಾಗಿ ಪೂರೈಸಲಾಗ್ತಾ ಇದೆ.
ಪೂರೈಸ್ತಾ ಇದೆ
ಸರ್. ಹಾಗಿದ್ರೆ ತಮ್ಮ ಗ್ರಾಮದಲ್ಲಿ ಈ ರೀತಿಯ ಮೂಲಭೂತ ಸೌಲಭ್ಯಗಳು ಸೌಕರ್ಯಗಳನ್ನ ಪಡ್ಕೊಳ್ಳೋದ್ರ ಜೊತೆಗೆ ಅದಕ್ಕೆ ತಕ್ಕಂತೆ ತಮ್ಮ ಜವಾಬ್ದಾರಿಯುತವಾಗಿ ಕಂದಾಯವನ್ನು ಪಾವತಿ ಮಾಡುವಂಥದ್ದು ಸಾರ್ವಜನಿಕರಲ್ಲಿ ಹೇಗೆ ಕಂಡು ಬರ್ತಾ ಇದೆ ಸರ್?
ಸರ್. ಅದರ ನಮ್ಮಲ್ಲಿ ಈಗ ಅಂಗಡಿ ಎಲ್ಲ ಇರೋದ್ರಿಂದ ತೆರಿಗೆ ಅಂಗಡಿ ರೂಪದಲ್ಲಿ ಕಮ್ಮಿ ಇರೋದ್ರಿಂದ ಸಾಮಾನ್ಯ ಒಂದು 80-85% ಕಂದಾಯ ಎಲ್ಲ ವಸೂಲಿ ಆಗ್ತಿದೆ, ಏನು ತೊಂದರೆ ಇಲ್ಲ.
ಹ್ಮ್ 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 ಹಾಂ
ನಮ್ಮಲ್ಲೆಲ್ಲ ಈಗ ಗಿರಿಜನ ಆಡಿ ಇರೋದ್ರಿಂದ ನಾವು ಕಂದಾಯ ಏನು ಇದು ಮಾಡ್ತಾಯಿಲ್ಲ ಅಲ್ಲಿ.
ಹಾಂ
ಇನ್ನು ಊರುಗಳಲ್ಲೆಲ್ಲ ಕಂದಾಯ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಯಾವ್ದಾರು ವ್ಯವಸ್ಥೆ, ನೀರಿನ ವ್ಯವಸ್ಥೆ ಬೇಕು ಅಂದರೆ ಕಂದಾಯ ಕಟ್ಟಿಸ್ತೀವಿ ನಾವೇ.
ಹ್ಮ್
ಯಾವುದೋ ಒಂದು ಡಿಮ್ಯಾಂಡ್ ಬೇಕು ಅದಾದಾಗ ಸ್ವಲ್ಪ ಸ್ವಲ್ಪ ಕಂದಾಯ ಕಟ್ಟಿ ಕಮ್ಮಿ ಮಾಡ್ಸ್ಕೊಂಡು ಬರ್ತಾಯಿದ್ದೇವೆ.
ಹ್ಮ್
ಅದರದ್ದೇನು ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಒಟ್ಟಾರೆ ಪಂಚಾಯತಿಗೆ ಕಂದಾಯ ತೆರಿಗೆಯಿಂದ ಕಮ್ಮಿ ಬರ್ತಾಯಿರೋದು, ಅಭಿವೃದ್ಧಿಗೆ ಅದೊಂದೇ ತೊಂದರೆ ಆಗಿರೋದು.
ಹ್ಮ್ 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 ಹ್ಮ್
ಏನೋ ಸರ್ಕಾರದಿಂದ ಕೊಡೋ ಅಂಥದ್ದು ಅವ್ರು ಮಾಡ್ತಾರೆ, ಜನಸಾಮಾನ್ಯರಿಗೆ ನಾವು ತಲುಪಿಸ್ತೀವಿ ಸರ್ ಅದೆಲ್ಲ.
ಹ್ಮ್ ಹ್ಮ್ ಸರ್, ಹಾಗೆಯೇ ಆ ಗ್ರಾಮದ ಕುಂದುಕೊರತೆಗಳ ತಮ್ಮ ಜೊತೆ ಹಂಚ್ಕೊಳ್ಳೋದಾಗಿರ್ಬೋದು ಅಥವಾ ಗ್ರಾಮಗಳಿಗೆ ಸೌಲಭ್ಯಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ನೇರವಾಗಿ ನಿಜವಾದ ಫಲಾನುಭವಿಗೆ ತಲುಪಿಸುವಂಥ ನಿಟ್ಟಿನಲ್ಲಾಗಿರ್ಬೋದು, ಈ ಗ್ರಾಮ ಸಭೆಗಳು ಮತ್ತು ವಾರ್ಡ್ ಸಭೆಗಳು ನಡೆದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಸಹಕಾರ ಹೇಗಿದೆ ಸರ್? ಅಲ್ಲಿ ಯಾವ ರೀತಿ ಎಲ್ಲ ಭಾಗವಹಿಸ್ತಾ ಬರ್ತಾ ಇದ್ದಾರೆ?
ಸರ್? ಅದೆಲ್ಲ ನಾವು ಮಾಡ್ತಾಯಿದ್ದೀವಿ. ಗ್ರಾಮ ಸಭೆ, ವಾರ್ಡ್ ಸಭೆ ಎಲ್ಲ ಎಲ್ಲಕ್ಕೂ ಕೊಟ್ಟಿಗೆ ಬೇಕು ಅಂತಾರೆ, ಎಲ್ರಿಗೂ ಒಂದು ನೀರುಗಾವಲೆ ಬೇಕು ಅಂತಾರೆ, ಮನೆಗಳು ಬೇಕು ಅಂತಾರೆ.
ಹ್ಮ್ ಹ್ಮ್ ಅಲ್ಲಿ
ಭಾಗವಹಿಸ್ತಿದ್ದಾರೆ, ವಿಚಾರ ತಿಳ್ಕೊತಾ ಇದ್ದಾರೆ, ಎಲ್ಲ ಮಾಡ್ತಾಯಿದ್ದೀವಿ, ಏನು ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಸೌಲಭ್ಯ ಬಂದಾಗ ನಾವೇ ನೇರವಾಗಿ ಈಗ ನಮಗೆ ಪಂಚಾಯತಿ ಮೆಂಬರ್ ಆಗಿ ಇದ್ಕೊಂಡು ಯಾವ ಮನೆ ಪರಿಸ್ಥಿತಿ ಹೆಂಗಿದೆ, ಇವ್ರಿಗೆ ಮನೆ ಅವಶ್ಯಕತೆ ಇದೆಯಾ, ಶೌಚಾಲಯ ಅವಶ್ಯಕತೆ ಇದೆಯಾ, 10 ಶೌಚಾಲಯ ಬಂದರೆ 5 ಅರ್ಜೆಂಟಿಗೆ ಯಾರಿಗೆ ಕೊಡಬೇಕು, 2 ಮನೆ ಬಂದರೆ ಈಗ ಅರ್ಜೆಂಟಿಗೆ 1 ಮನೆ ಕೊಡೋಣ ಗುಡ್ಸಲಲ್ಲಿದೆ, ಇಂಥವೆಲ್ಲ ಮಾಡ್ತಾಯಿದ್ದೀವಿ ಸರ್ ನಾವು ಅದೆಲ್ಲ.
ಹ್ಮ್ ಹೌದು. ಹ್ಮ್ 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 ಸರ್, ಹಾಗೇನೆ ತಾವು ಈ ನಂಜನಾಯಕನಹಳ್ಳಿ ಗ್ರಾಮದ ಜೊತೆಗೆ ಈ 4 ಗ್ರಾಮಗಳ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಈ ಗ್ರಾಮಗಳ ಅಭಿವೃದ್ಧಿಗೆ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀರಾ, ಇದಕ್ಕೆ ಸಾರ್ವಜನಿಕರಿಂದ ಯಾವ ರೀತಿ ಎಲ್ಲ ಸಹಕಾರವನ್ನು ಬಯಸ್ತೀರಾ ಸರ್?
ಸಾರ್ವಜನಿಕರ ಸಹಕಾರ ಇದ್ದೇ ಇದೆ ಸರ್.
ಹ್ಮ್.
ನಾವು ಸಾರ್ವಜನಿಕರದ್ದು ಯಾವುದೇ ಏನೇ ತೊಂದರೆ ಆದರೂ ಇಲ್ಲಿಗಂಟು ಇರ್ತಿದ್ದೀವಿ.
ಹಾಂ.
ಪಂಚಾಯತ್ ಮೆಂಬರ್ ಆಗಲಿ ಬಿಡಲಿ, ನಮ್ಮಲ್ಲಿ ಒಂದಷ್ಟು ಕೆಲಸ ಮಾಡ್ಕೊಬತ್ತಿದ್ದೀವಿ.
ಹ್ಮ್. ಹಾಂ.
ಮುಂದೆನೂ ಒಳ್ಳೆ ಅಭಿವೃದ್ಧಿ ಆಗಬೇಕು ಅಂದರೆ ಸರ್ಕಾರ ನಮ್ಮ ಕಡೆ ಗಮನ ಕೊಡಬೇಕು.
ಹ್ಮ್.
ಅಭಿವೃದ್ಧಿ ಮಾಡಬೇಕು ಅಂತ ಪಂಚಾಯತಿ ಸದಸ್ಯರಲ್ಲೇ ಇರ್ತದೆ.
ಹ್ಮ್.
ಆ ಯೋಜನೆ ರೀತಿ ಸರಿಯಿಲ್ಲ. ಅದು ನಿಮಗೆ ಮೊದಲೇ ಹೇಳ್ದಲ್ಲ, ಆ ಯೋಜನೆಗಳು ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಅನುಗುಣವಾಗಿದ್ದರೆ ಅದು ಯಾವ ರೀತಿ ಕೊಡ್ಬೋದು ಅಂತ ತಿಳ್ಕೊಬೋದು.
ಹಾಂ ಹಾಂ. ಹ್ಮ್. ಹೌದು.
ಅವರೇ ಒಂದು ಯೋಜನೆ ಮಾಡಿ ನಾವೊಂದು ಯೋಜನೆ ಕೊಡೋಕ್ಕಾಯ್ತಿಲ್ಲ.
ಹ್ಮ್ ಹ್ಮ್.
ಮುಂದೇನೂ ಅಷ್ಟೇ ಸರ್ಕಾರ ಕೇಳ್ತಿರೋದು, ನಿಮ್ಮ ವಾಹಿನಿ ಪರವಾಗಿ ಹೇಳ್ತಿದ್ದೀನಿ, ಇಂಥ ಅಭಿವೃದ್ಧಿಗೆ ಗ್ರಾಮ ಸ್ಥಳೀಯ ಸರ್ಕಾರ ಜೊತೆ ನೀವು ಕೋಆರ್ಡಿನೇಷನ್ ಇಟ್ಕೊಂಡು ಯಾವುದೇ ರಾಜ್ಯ ಯಾವುದೇ ಜಿಲ್ಲೆಗೆ ಯಾವ ಸೌಲಭ್ಯ ಆಗಬೇಕು ಅದನ್ನು ನೀವು ಅಭಿವೃದ್ಧಿ ಪಡ್ಸೋಕೆ ಮಾಡಿ.
ಹ್ಮ್. ಹಾಂ. ಹ್ಮ್ ಹ್ಮ್. ಹ್ಮ್.
ಒಟ್ಟಾರೆ ನೀವು ಒಂದು ಆಕ್ಷನ್ ಪ್ಲಾನ್ ಮಾಡಿ ಇಷ್ಟು ಅಮೌಂಟ್ ಕೊಡಿ, ಇಷ್ಟು ಅಭಿವೃದ್ಧಿಗೆ ಇಷ್ಟು ಕಳಿಸ್ತಿದ್ದೀವಿ ಅಂತ ಮಾಡಬಾರ್ದವರು.
ಹ್ಮ್. ಹ್ಮ್.
ಈ ಜಿಲ್ಲೆಗೆ ಇಂಥ ಅವಶ್ಯಕತೆ ಇದೆ, ಮಳೆ ಇಲ್ಲದೋ ಜಿಲ್ಲೆ ಯಾವುದು, ಬರಪೀಡಿತ ತಾಲೂಕು ಯಾವುದು, ಇದೆಲ್ಲನೂ ರಾಜ್ಯ ಸರ್ಕಾರ ಮಾಡಬೇಕಿದು.
ಹ್ಮ್ ಹ್ಮ್. ಹೌದು. ಹ್ಮ್. ಹ್ಮ್. ಅಂದರೆ ಸಾಕಷ್ಟು ಯೋಜನೆಗಳಿದೆ, ಆದರೆ ಆ ಯೋಜನೆಗಳಿಗೆ ತಕ್ಕಂತೆ ಹಣವನ್ನು ವ್ಯಯ ಮಾಡಲಿಕ್ಕೆ ಆ ನೀತಿ ನಿಯಮಗಳೇನಿದೆ ಅನುದಾನದಲ್ಲಿ ಅದು ತುಂಬ ಅಡೆತಡೆ ಉಂಟು ಮಾಡ್ತಾ ಇದೆ.
ಸಿಸ್ಟಮ್ ಕಮ್ಮಿ ಇದೆ, ಅಡೆತಡೆ ಉಂಟು ಮಾಡ್ತಾ ಇದೆ.
ಹ್ಮ್ ಹ್ಮ್. ಈ ನಿಟ್ಟಿನಲ್ಲಿ ಸರ್ಕಾರ ಆ ಸ್ಥಳೀಯ ಭೌಗೋಳಿಕತೆ ಲಕ್ಷಣಕ್ಕೆ ಸಂಬಂಧಪಟ್ಟಂತೆ, ಅಲ್ಲಿನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಅನುದಾನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಧಿಕಾರ ಕೊಡಬೇಕಾಗಿದೆ.
ಇಲ್ಲಿನ ವ್ಯವಸ್ಥೆ ನೋಡಿ ಸ್ಥಳೀಯ ಸರ್ಕಾರಕ್ಕೆ ಒಂದು ಆದ್ಯತೆ ಕೊಡಬೇಕು.
ಹಾಂ, ಹೌದು.
ನಮ್ಮದು ಒಂದು ಸ್ಥಳೀಯ ಸರ್ಕಾರ ಇರೋದ್ರಿಂದ ಸ್ಥಳೀಯ ಸರ್ಕಾರಕ್ಕೆ ಒಂದು ಆದ್ಯತೆ ಕೊಡಬೇಕು.
ಹ್ಮ್. ಹ್ಮ್.
PDOಸ್ಗಳು ಗ್ರಾಮ ಪಂಚಾಯತಿ ಮೆಂಬರು ಗೊತ್ತು ಅಲ್ಲಿನ ಸ್ಥಿತಿಗತಿ, ಇಲ್ಲಿನ PDOಸ್ ಮೆಂಬರ್ಸು ಅವ್ರಿಗೆ ಗೊತ್ತಿರ್ತದೆ ಸ್ಥಳೀಯಕ್ಕಾಗಿ ಏನು ತೊಂದರೆ ಇದೆ ಅಂತ.
ಹ್ಮ್. ಹ್ಮ್.
ಅದರಿಂದ ಸ್ಥಳೀಯವಾಗಿ ಅವರು ವಿಚಾರ ತಗೊಂಡು ಕೆಲಸ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ ಸರ್, ತೊಂದರೆ ಏನಿಲ್ಲ
ಹ್ಮ್. ಸರ್. ಹಾಗೇನೆ ತಾವು ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರುಗಳ ಒಕ್ಕೂಟದ ಅಧ್ಯಕ್ಷರಾಗಿಯೂ ಸಹ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್. ನಾವು ಈಗ ಗ್ರಾಮ ಪಂಚಾಯತಿ ತಾಲೂಕು ಒಕ್ಕೂಟದ ಅಧ್ಯಕ್ಷರಾಗಿ ಕೆಲವೊಂದು ಅಡೆತಡೆ ಆಯ್ತಿತ್ತು ನಮ್ಗೆ ಅಧಿಕಾರಿಗಳಿಂದ, ಅದಕ್ಕೆಲ್ಲ ಸ್ವಲ್ಪ ಕಡಿವಾಣ ಹಾಕಿದ್ದೀವಿ.
ಹ್ಮ್. ಹ್ಮ್ ಹ್ಮ್.
ಈಗ 15 ಫೈನಾನ್ಸ್ ಅಮೌಂಟ್ ಇತ್ತು ಮೊನ್ನೆ ಮೊನ್ನೆ ಒಂದು, ಅದೇನು ಇಲ್ಲಿಂದ ನಾವು 15 ಫೈನಾನ್ಸ್ ಅಮೌಂಟ್ಗೆ ಇಲ್ಲಿಂದ ಟೈಡ್ ಅನ್ಟೈಡ್ ಅಂತ ಮಾಡೋದು, ಇಲ್ಲಿಂದ ತಾಲೂಕು ಪಂಚಾಯತಿ ಕಳಿಸೋದು, ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಹೋಗೋದು, ಅಲ್ಲಿ ವ್ಯವಸ್ಥೆಯಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿದೆ ವರ್ಕು ಅಂದ್ಬಿಟ್ಟು 15 ದಿನ ತಿಂಗಳು ಬಿಟ್ಟು ಹಿಂದಕ್ಕೆ ಬರೋದು, ಈ ರೀತಿ ಎಲ್ಲ ಒಂದು ಮನವಿ ಪತ್ರ ಕೊಟ್ಟು CO madam ಅಂತ ಮಾಡಿದಾಗ ಅದು ನಿಮ್ಮ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲೇ ಮಾಡೋಣ ಅಂತ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಈ ಗ್ರಾಮ ಪಂಚಾಯತಿ ಒಕ್ಕೂಟದ ಸದಸ್ಯರಿಗೆ ಅಧಿಕಾರಿಗಳ ವರ್ಗಕ್ಕೆ ಒಂದು ಕಾಂಬಿನೇಷನ್ ಇತ್ತಿತ್ತಿಲ್ಲ.
ಹ್ಮ್. ಹಾಂ ಹಾಂ.
ಅವರೇನೋ ಒಂದು ಹೋಗೋರು, ಏನೀಗ ನಮ್ಮದು ಇದು ಬರ್ತಲ್ಲ ಏನೋ ವೇತನದ್ದು, ಅದು ಈಗ ಕೇರಳದಲ್ಲಿ 10,000 15,000 ಇತ್ತು ಒಬ್ಬರು ಗ್ರಾಮ ಪಂಚಾಯತ್ ಸದಸ್ಯನಿಗೆ, ನಮ್ಮಲ್ಲಿ ಈಗ 1,000 ಇತ್ತು, 2,000 ಆಗಿದೆ.
ಹಾಂ. ಹ್ಮ್.
ಇವೆಲ್ಲ ಹೋರಾಟ ಮುಖಾಂತರನೇ ಆಗಿರೋದು.
ಹ್ಮ್ ಹ್ಮ್.
ಏನಾರ ಈಗ ತಾಲೂಕ್ ಪಂಚಾಯತಿಲಿ ಏನಾರ ವ್ಯತ್ಯಾಸ ಇದ್ದಿದ್ರೆ ಒಕ್ಕೂಟದ ಪರವಾಗಿ ಹೋಗಿ ನಾವು ಅವ್ರನ್ನ ವಿಚಾರಿಸ್ತೀವಿ, ಏನಾಗಿದೆ, ಏತಕ್ಕೆ ಹಿಂಗಾಯಿತು ಅಂತ.
ಹ್ಮ್. ಹ್ಮ್.
ಅದರಿಂದ ಒಕ್ಕೂಟ ಒಂದು ಚೆಂದಾಗಿ ರಾಜ್ಯದಲ್ಲಿ ಒಬ್ಬ ನಮ್ಮ ರಾಜ್ಯಾಧ್ಯಕ್ಷರು ಅಂತಂದ್ಬಿಟ್ಟು ಕಾಟ್ಸೆಟ್ಟಳ್ಳಿ ಸತೀಶ್ ಅಂದ್ಬಿಟ್ಟು ಇದ್ರ ಬಗ್ಗೆ ವಿಚಾರ ತಿಳ್ಕೊಂಡು ನಾವು ಗಮನ ಹರಿಸ್ಕೊಂಡು ಹೋರಾಟ ಮಾಡ್ತಿದ್ದೀವಿ ಸರ್.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಗ್ರಾಮಗಳ ಕುರಿತಾಗಿರ್ಬೋದು, ಪ್ರಸ್ತುತ ಅಲ್ಲಿನ ಸ್ಥಿತಿಗತಿ ಮತ್ತು ಅಭಿವೃದ್ಧಿ ಕುರಿತು ಹಲವಾರು ವಿಚಾರಗಳೊಂದಿಗೆ ತಮ್ಮ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಹಾಗೂ ತಾಲೂಕಿನ ಜನತೆಗೆ ಒಂದು ಪಂಚಾಯಿತಿ ಅಭಿವೃದ್ಧಿಯಾಗೋ ನಿಟ್ಟಿನಲ್ಲಿ ಮತ್ತು ಒಂದು ಗ್ರಾಮಗಳ ಅಭಿವೃದ್ಧಿಯಾಗೋ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಏನು ಸಲಹೆ ಕೊಡ್ತೀರಾ ಸರ್?
ಸಾರ್ವಜನಿಕರ ಸಲಹೆ ಅಷ್ಟೇ, ಸಾರ್ವಜನಿಕರಿಗೆ ಪಂಚಾಯತಿಲಿ ಬಂದಂಥ ಅಭಿವೃದ್ಧಿಯ ಪಂಚಾಯತಿಗೆ ಹೋಗ್ಬೇಕು, ಆ ಮೆಂಬರ್ ಕೇಳಬೇಕು ಏನಾಗಿದೆ ಏನು ಬಂದಿದೆ.
ಹೌದು.
ಸುಮ್ಮನೆ ಮನೇಲಿದ್ದರೂ ಆಗಲ್ಲ, ಅವರು ಯಾರೂ ಹೇಳಲ್ಲ ಏನಾಗಿದೆ ಏನು ಬಂದಿದೆ. PDO ಹೋಗಿ ಕೇಳಬೇಕು, ಅಭಿವೃದ್ಧಿ ಏನು ಮಾಡ್ಬೇಕು ನಾವು, ಯಾವುದು ಬಂದಿದೆ ಈಗ ಎಲ್ಲ ಕೇಳಿ ಮೆಂಬರ್ನ ವಿಶ್ವಾಸಕ್ಕೆ ತಗೊಂಡು, ಮೆಂಬರು ಅವರ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಒಟ್ಟಾರೆ ಅಭಿಪ್ರಾಯದಿಂದ ಪಂಚಾಯತಿ ಅಭಿವೃದ್ಧಿ ಆಗಬೇಕು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅಂತಂದರೆ ಎಲ್ಲ ಒಟ್ಟಾಗಿ ಹೋಗ್ಬೇಕು. ಜೊತೆಲಿ ನಾ ಹೇಳ್ದಲ್ಲ ಆ ಥರ ನಿಮ್ಮ Janadhwani ಕಾರ್ಯಕ್ರಮದವರು ನಿಮ್ಮ ವಾಹಿನಿ ಕಡೆಯಿಂದ ಸಾರ್ವಜನಿಕರಿಗೆ ಇಂಥ ಮಾಹಿತಿ ಕೊಡ್ತಿರೋದ್ರಿಂದ ನಿಮಗೂ ಕೂಡ ಸ್ವಾಗತ ಹೇಳ್ತಿದ್ದೀನಿ ಸರ್.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ annur grama panchayath ಯ ನಂಜನಾಯಕನಹಳ್ಳಿ, prabhanagara hadi, ಬಸವರಾಜನಕಟ್ಟೆ ಮತ್ತು ನಂಜನಾಯಕನಹಳ್ಳಿ ಪಾಳ್ಯದ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿರೋದು ಕುರಿತು, ಪ್ರಸ್ತುತ ಆ ಗ್ರಾಮಗಳ ಸ್ಥಿತಿಗತಿ ಮತ್ತು ಅಲ್ಲಿ ಸಾರ್ವಜನಿಕರಿಗೆ ಲಭ್ಯ ಆಗ್ತಿರುವಂಥ ಮೂಲಭೂತ ಸೌಕರ್ಯಗಳ ವಿವರ ಆಗಿರ್ಬೋದು, ಮತ್ತು ಏನೆಲ್ಲ ಅಗತ್ಯ ಸೇವೆಗಳು ಜನರಿಗೆ ಲಭ್ಯ ಆಗ್ತಾ ಇದೆ, ಅದನ್ನು ಯಾವ ರೀತಿಯೆಲ್ಲ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದಾರೆ, ಮತ್ತು ಗ್ರಾಮಗಳ ಅಭಿವೃದ್ಧಿಗೆ ಇರುವಂಥ ತೊಡಕುಗಳಾಗಿರ್ಬೋದು, ಈ ತೊಡಕುಗಳನ್ನು ನಿವಾರಿಸೋ ನಿಟ್ಟಿನಲ್ಲಿ ಸ್ಥಳೀಯ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವ ರೀತಿಯೆಲ್ಲ ಪ್ರಮುಖವಾದ ಪಾತ್ರವನ್ನು ವಹಿಸಬೇಕಾಗಿದೆ ಅನ್ನೋದ್ರ ಕುರಿತು, ಮತ್ತು ಒಂದು ಪಂಚಾಯಿತಿ ಮತ್ತು ಒಂದು ಗ್ರಾಮ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆ ಸ್ಥಳೀಯ ಸದಸ್ಯರ ಕರ್ತವ್ಯದ ಜೊತೆಗೆ ಸಾರ್ವಜನಿಕರ ಪಾತ್ರ ಏನಿರುತ್ತೆ ಅನ್ನೋದು ಕುರಿತು ತಮ್ಮ ಅನುಭವದೊಂದಿಗೆ ಒಂದಷ್ಟು ವಿಚಾರಗಳೊಂದಿಗೆ ತಮ್ಮ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
Thanks.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ annur grama panchayath ವ್ಯಾಪ್ತಿಯ ನಂಜನಾಯಕನಹಳ್ಳಿ ಕ್ಷೇತ್ರದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ guruswamy NS ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ ಮತ್ತೊಂದು ಕ್ಷೇತ್ರದ ಕುರಿತು ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ.
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.